Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲು ಮರಗೆಣಸಲ್ಲಿ ಒಂದು ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಗ್ಗರಣೆ ಹಾಕ್ಬಿಟ್ಟು. ಇದು ಭಾಳ ಫೇಮಸ್ಸು, ಕೇರಳ ಮತ್ತು ಮಂಗಳೂರು ಕಡೆಯವ್ರಿಗೆ ಭಾಳ ಇಷ್ಟವಾದ ಒಂದು ಬ್ರೇಕ್ಫಾಸ್ಟ್ ಇದು. ಇದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಭಾಳ ಟೇಸ್ಟಿಯಾಗಿರುತ್ತೆ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೊಡಿ, ಒಂದು ಶೇರ್ ಕೂಡ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಒಂದೊಂದು ದಿನವೂ ಒಂದೊಂದು ಥರ ಸ್ಪೆಷಲ್ ಫುಡ್ನ ತೋರಿಸ್ತಾ ಇರ್ತೀನಿ. ನೋಡಿ, ಮರ್ಗೆಣ್ಸ್ದು ಸಿಪ್ಪೆನ ಹೀಗೆ ತೆಕ್ಕೊಳ್ಬೇಕು. ಭಾಳ ತಿಕ್ಕಾಗಿರುತ್ತೆ ಅದು, ಈಸಿಯಾಗಿ ಬರುತ್ತೆ. ಆಮೇಲೆ ಎರಡು ಸೈಡನ್ನು ಅದನ್ನ ಕಟ್ ಮಾಡಿ, ಸ್ವಲ್ಪ ಡ್ರೈ ಆದಂಗಿದೆ ಆಚೆ ಈಚೆ, ಅದಕ್ಕೆ ಎರಡು ಸೈಡನ್ನು ಕಟ್ ಮಾಡಿ ಕ್ಲೀನ್ ಮಾಡ್ಕೊಳ್ತೀನಿ. ತೆಗೆಯೋದೆಲ್ಲ ಭಾಳ ಈಸಿ ಅದು. ಆಮೇಲೆ ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಳ್ಳೋದು ಈಸಿನೇ. ಆಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು, ಯೂಶ್ವಲಿ ಹೊರ ಮಾಮೂಲಿ ಬೇಯಿಸ್ತಾರೆ, ಇದು ಈಸಿ ಮೆಥಡು. ಕುಕ್ಕರ್ಗೆ ಅದನ್ನು ಹಾಕಿ ಗೆಣಸು ಮರಗೆಣಸನ್ನೆಲ್ಲ ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕಿ, ನೀರು ಹಾಕಿ, ಕಡಿಮೆ ನೀರು ಹಾಕಿ, ಒಂದು ಅರ್ಧ ಲೋಟ ನೀರು ಹಾಕಿ ಸಾಕು. ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿ ಒಂದು ಫುಲ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದೇ ಒಂದು ವಿಷಿಲ್ಗೆ ತೆಗಿಬೇಕು. ಯಾಕಂದರೆ ಅದು ಬೆಂದು ಪೌಡ್ರ್ ಥರ ಆಗಿಬಿಡುತ್ತೆ. ಒಂದು ವಿಷಿಲ್ಗೆ ತೆಗಿಬೇಕಷ್ಟೇ. ನೋಡಿ, ಬೆಂದಿರುವಂಥ ಗೆಣಸಿದು. ನೋಡಿ, ಅದು ಪ್ರೆಸ್ ಮಾಡಿ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿರುತ್ತೆ ಅಂತೇಳಿ. ನೋಡಿ, ಅಮ್ಕಿದ್ರೆ ಇಷ್ಟು ಚೆನ್ನಾಗಿ ಬೆಂದಿರಬೇಕು, ಹಿಂಗಿರಬೇಕು. ಒಂದೊಂದು ಗೆಣಸು ಬೇಗ ಬೇಯುತ್ತೆ, ಒಂದೊಂದು ಗೆಣಸು ನಿಧಾನ ಬೇಯೋದು. ಹಾಗೇನಾದರೂ ಬೆಂದಿಲ್ಲದೆ ಹೋದರೆ ಇನ್ನೊಂದು ವಿಷಿಲ್ಗಿಡಿ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೇನು ಬೇಕು, ಈಸಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು. ಆಮೇಲೆ ಇದು ಜೀರಿಗೆ ಪೌಡ್ರ್ ನಾನು ಹಾಕ್ತಾಯಿರೋದು, ಯಾಕೆಂದರೆ ನಂಗೆ ತರಿ ತರಿಯಾಗಿ ಬೇಕು, ಅದಕ್ಕೆ ಪೌಡ್ರನ್ನೇ ಹಾಕ್ತಾಯಿದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಜೊತೆಗೆ ಒಂದು ಈರುಳ್ಳಿ. ಇದನ್ನು ಹಿಂಗೆ ತರಿಯಾಗಿ ಎರಡೇ ಎರಡು ರೌಂಡ್ ಗ್ರೈಂಡ್ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಒಂದು ಬೌಲಿಗೆ ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಇರಬೇಕು. ನಮ್ಮದು ಕ್ವಾಂಟಿಟಿ ಏನಿದೆ ಗೆಣಸು ಅದರದ್ದೊಂದು ಅರ್ಧ ಭಾಗ ಆದರೂ ತೆಂಗಿನ ತುರಿ ಇರಬೇಕು. ಆಮೇಲೆ ಈ ಮಸಾಲೆ ತರಿ ತರಿಯಾಗಿ ಮಾಡ್ಕೊಂಡ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಕೈಯಲ್ಲಿ ಫಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಗೆಣಸಿಗೆ ಆಲ್ರೆಡಿ ಉಪ್ಪು ಹಾಕಿದ್ದೀವಿ, ಹಾಗಾಗಿ ಉಪ್ಪದ ಅವಶ್ಯಕತೆ ಇಲ್ಲ. ನೋಡಿ, ಅದಾದಮೇಲೆ ಗೆಣಸು ಹಾಕ್ಕೊಳ್ಬೇಕು. ಬೆಂದಿರುವಂಥ ಗೆಣಸು ಹಾಕ್ಬಿಟ್ಟು ಪುಡಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ.
ಆಯಿತಾ? ಅಷ್ಟೇ. ತೆಂಗಿನಕಾಯಿ ಹಾಕಬೇಕು. ಆ ಮಿಕ್ಸಿದ ಗ್ರೈಂಡ್ ಮಾಡಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಗೆಣಸು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಈಗ ಒಗ್ಗರಣೆ ಹಾಕಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದ್ರದ್ದು ಫ್ಲೇವರ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಜೀರಿಗೆದು, ತೆಂಗಿನಕಾಯಿದು ಅದೆಲ್ಲ. ಈಗ ಒಂದು ಬಾಣಲೆ ಇಡಿ. ಬಾಣಲೆ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ಸಾಕು. ಸಾಸಿವೆ ಸಿಡಿಲಿ. ಆಮೇಲೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಅದನ್ನು ಹಾಗೆ ಆಮೇಲೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆ ಹಾಕಬೇಕು. ಕೊಬ್ಬರಿ ಎಣ್ಣೆಲಿ ಹಾಕಿದ್ರೇ ಈಗ ಮರಗೆಣಸಿಗೆ ಟೇಸ್ಟ್ ಬರೋದು. ಆ ಒಗ್ಗರಣೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ತಿಂದು ನೋಡಿ, ಆಮೇಲೆ ನೀವು ಹೇಳ್ತೀರಾ ಇಷ್ಟು ಚೆನ್ನಾಗಿರುತ್ತಾ ಅಂತೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.